Welcome back to my ಇದು ನನ್ನ ಸಂಡೇ ವ್ಲಾಗ್ ಆಗಿರುತ್ತೆ. ಸೊ ನಾನು ಆಲ್ರೆಡಿ ಅಂಗಡಿಗೆ ಹೋಗ್ಬಿಟ್ಟು ಹಾಲು ತೊಗೊಂಡು ಬಂದೆ. ಆ್ಯಂಡ್ ಸ್ಕ್ರಬ್ಬರ್ ಇರಲಿಲ್ಲ ಮನೆಯಲ್ಲಿ, ಸೊ ಸ್ಕ್ರಬ್ಬರ್ ತೊಗೊಬಂದೆ. ಇವಾಗ ಬನ್ನಿ ಕಾಫಿ ಮಾಡೋಣ. ಸೊ ಇನ್ಮೇಲೆ ನಾನು ಒಂದು ಫಿಲ್ಟರ್ ಸರ್ಚ್ ಮಾಡಿಟ್ಟಿದ್ದೀನಿ. ಸೊ ನಾನು ಅದರಲ್ಲೇ ಹಾಕ್ತೀನಿ. ಯಾಕಂತ ಹೇಳಿದರೆ ಸ್ವಲ್ಪ ಅಟ್ರ್ಯಾಕ್ಟಾಗಿರುತ್ತೆ ವಿಡಿಯೋ ಅಂತ ಹೇಳಿ. ಇದೆಲ್ಲ ಏನಷ್ಟು ಕ್ಲಾರಿಟಿ ಬರಲ್ಲ, ಬಟ್ ಔಟ್ಸೈಡ್ ಏನಿದೆ ಸ್ವಲ್ಪ ತುಂಬ ಚೆನ್ನಾಗಿ ಗ್ರೀನರಿಯಾಗಿ ಕಾಣಿಸುತ್ತಂತ. ಓಕೆನಾ? ಸೊ ಯಾರೇನು ಅಂದ್ಕೊಬೇಡಿ. ಕಾಫಿ ಹಾಕಿದ್ದೆ, ಮತ್ತು ಈ ಥರ ಇರಬೇಕು, ಆವಾಗಲೇ ಕಾಫಿ ಚೆಂದ. ನೋಡಿ, ಇದು ನಮ್ಮ ಭಾವಂಗೆ, ಇದು ನಮ್ಮ ಅಕ್ಕಂಗೆ, and this for me. Hello Laddu, hi hi. ಏಯ್ ಸೊ ಬನ್ನಿ ಕೊಡೋಣ. ನಮ್ಮ ಮನೆ ಎಮ್ಮೆ ಇನ್ನ ಮನಗಿದೆ. ಮೇಘಾ, ಚೆಕ್ this. ಇದು ಒಂದು ಎಮ್ಮೆ ನಮ್ಮ ಮನೇಲಿ, ಇದು ಒಂದು ಎಮ್ಮೆ. ಬಾಬಾ ತಗೊಳ್ಳಿ ಕಾಫಿ, ಬನ್ನಿ ಬನ್ನಿ ತಗೊಳ್ಳಿ. ಮಿಸ್ಟರ್ ಕ್ಲೌಡೋ ಸೀಡ್ರೋಲೋ. ಇವಾಗ ಎದ್ದಿರೋದು ಈ ಎಮ್ಮೆ ಕರ. ಯಾಕಪ್ಪ ನಿಂದೇನೋ ಏನೋ ನಿಂದು? ಮನೆ ಕೆಲಸ ಎಲ್ಲ ಮುಗೀತು ಆಲ್ಮೋಸ್ಟ್. ನಮ್ಮ ಬಾವ ಇವಾಗ ಅಷ್ಟೇ ಮಾರ್ಕೆಟ್ಗೆ ಹೋಗಿ ಬಂದರು. ಆ್ಯಂಡ್ ಎಷ್ಟು ಬೆಳಕು ನೋಡಿ, ನೀನು ನೋಡಬೇಡ ಗುಂಡು. ಸೊ ಮನೆ ಕೆಲಸ ಎಲ್ಲ ಮುಗೀತು. I am very happy because ಎಷ್ಟು ಟೈಮ್ ಇವತ್ತು ಬೇಗನೆ ಕೆಲಸ ಮುಗೀತು. ಉಪ್ಪಿಟ್ಟು ಮಾಡೋಣ ಅಂತ ಎಲ್ಲ ಪ್ರಿಪ್ರೇಷನ್ ನಡೀತಾ ಇದೆ, ನಮ್ಮ ಅಕ್ಕ ಮಾಡ್ತಾ ಇರೋದು. ಆ್ಯಂಡ್ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ, ಓಕೆನಾ? ಸೊ ಫೈನಲಿ ನಮ್ಮ ಅಕ್ಕ ಉಪ್ಪಿಟ್ಟು ಮತ್ತು ಕೇಸರಿ ಭಾತ್ ಮಾಡಿದ್ಲು. ನಿಜವಾಗ್ಲೂ ಟಿಫನ್ ಆಗೋಷ್ಟ್ರೊಳಗೆ ನಾನು ಆಲ್ಮೋಸ್ಟ್ ಒಂದು ನಿದ್ದೆ ಮಾಡಿ ಎದ್ದೆ. ಆಮೇಲೆ ಇದು ಬಂದು ನಾನ್ ವೆಜ್ಗೆ ಪ್ರಿಪೇರ್ ಮಾಡ್ಕೋತಾ ಇದ್ರು ಬಾಬಾ. ಸೊ ಅದಾದಮೇಲೆ ಊರಿಂದ ನಮ್ಮ ದೊಡ್ಡಮ್ಮ ಬಂದಿದ್ದರು. ಆ್ಯಂಡ್ ನಮ್ಮ ದೊಡ್ಡಪ್ಪನ ನೋಡಿಬಿಟ್ಟು ನಮ್ಮ ಪಾಪ ಫುಲ್ ರಚ್ಚೆ ಇಟ್ಕೊಬಿಟ್ಟಿದ್ದೆ, ಯಾಕಂದರೆ ಫಸ್ಟ್ ಟೈಮ್ ನೋಡಿದ್ದ ಅವ್ರನ್ನ. ಸೊ ಅದಕ್ಕೆ ತುಂಬ ಹೇಳ್ತಾ ಇದ್ದ. ಬಿಸಿಲು ಬೇರೆ ಇತ್ತು, ಮತ್ತು ಅವ್ನಿಗೆ ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು. ಅಂದರೆ ಕರೆಕ್ಟ್ ಟೈಮ್ಗೆ ಊಟ ಮಾಡಿಸಿರ್ಲಿಲ್ಲ. ಸೊ ಹಾಗಾಗಿ ನಾನೇ ಹೊರಗಡೆ ಹೋಗಿ ಆಟ ಆಡಿಸ್ಕೊಂಡು ಬಂದೆ. ಸೊ ಆಮೇಲೆ ನಮ್ಮ ದೊಡ್ಡಮ್ಮ ಬಂದಿದ್ದಿದ್ದು, ಅವರು ತಿರುಪತಿಗೆ ಹೋಗಿದ್ರು. ಸೊ ಪ್ರಸಾದ ಕೊಡಬೇಕಿತ್ತು. ಸೊ ತೀರ್ಥ ಮತ್ತು ಲಡ್ಡು ಪ್ರಸಾದ, ಆಮೇಲೆ ವಿಭೂತಿ ಗಟ್ಟಿ ಏನಿರುತ್ತೆ ಅದನ್ನೆಲ್ಲ ತೊಗೊಂಡೆ ನಾನು. ಆಮೇಲೆ ನಾನು ನಮ್ಮ ಅಕ್ಕ ಇಬ್ಬರು ಸೇರ್ಕೊಂಡು ಗೀ ರೈಸ್ ರೆಡಿ ಮಾಡ್ಕೊಳ್ತಾ ಇದ್ವಿ.
ಎಲ್ಲ ಹಾಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕು. ಆನಿಯನ್ ನಮ್ಮಕ್ಕ ಚೆಫ್ ಇದೆಲ್ಲ ಚೆನ್ನಾಗಿ ಮಾಡ್ತಾಳೆ. ಸೊ ಕೊತ್ತಂಬರಿ, ಆಮೇಲೆ ಗೀ, ಕ್ಯಾಶು ನಟ್ಟು ಎಲ್ಲನೂ ಹಾಕಿ ಚೆನ್ನಾಗಿ ಡೀಪ್ ಫ್ರೈ ಮಾಡ್ಕೋಬೇಕು. ಸೊ ಇವಾಗ ಇಲ್ಲಿ ಏನು ನೀರು ಮತ್ತು ಹಾಲು ಎಲ್ಲ ಹಾಕಿದ್ದೀವಿ. ಈ ಪ್ಯಾಕೆಟ್ನ ಇವಾಗ ಫ್ರಿಜ್ಜಲ್ಲಿ ಇಡೋಣ. ಈಗ ನಮ್ಮ ಅಕ್ಕ ಮಾಡ್ತಿದ್ದಾಳೆ. ಆಮೇಲೆ ಫೈನಲ್ ಹೇಗೆ ಬಂತಂತ ನಾನು ತೋರಿಸ್ತೀನಿ. ಇವನಂತೂ ಇನ್ನೂ ಟಿಫನ್ ತಿಂದೇ ಇಲ್ಲ. ನಮ್ಮ ದೊಡ್ಡಪ್ಪ ನೋಡಿ ಮುಡಿ ಕೊಟ್ಬಿಟ್ಟು ಬಂದವ್ರೆ. ನಮ್ಮ ದೊಡ್ಡಪ್ಪಂಗೆ ದೋಸೆ ಹಾಕೊಟ್ಟೆ, ಆ ದೋಸೆ ತಿಂತಾ ಇದ್ದಾರೆ. ಇವನಂತೂ ಇನ್ನೂ ಎರಡು ಅವರ್ ಆದರೂ ತಿನ್ನಲ್ಲ. ಬನ್ನಿ ನಮ್ಮ ಅಕ್ಕ ಏನು ಮಾಡ್ತಾ ಇದ್ದಾರೆ ನೋಡೋಣ. ಇದೇನಕ್ಕೆ?
ಬಟರ್ ಮಸಾಲ.
ಬಟರ್ ಮಸಾಲ. ಸೊ ನಮ್ಮ ಅಕ್ಕ ಬಟರ್ ಚಿಕನ್ಗೆ ತಗೋ ಇದನ್ನು ಫ್ರೈ ಮಾಡ್ತಾ ಇರುವಾಗೇನೆ ಇಲ್ಲಾಂದ್ರೆ ಎಲ್ಲ ತಳ ಹಿಡಿದು ಬಿಡುತ್ತೆ ಅಂತ ನನಗೆ ಅದೊಂದು ಕೆಲಸ ಕೊಟ್ಟು ಮಾಡ್ತಾ ಇದ್ದ.
ಸೊ ಇದು ಬಂದು ಬಟರ್ ಚಿಕನ್.
ಓಕೆನಾ? ಇದು ಬಂದು ಗೀ ರೈಸ್. ಇದಕ್ಕೆ ರೈಸ್ ಹಾಕ್ಬೇಕು, ಆಲ್ಮೋಸ್ಟ್ ಆಗಿದೆ. ಇದು ಬಂದು ಸುಮ್ಮನೆ ನಮ್ಮ ಅಕ್ಕ ಕೈ ಆಡಿಸು ಅಂದ್ಲು, ಕೈ ಆಡಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡು.
ಹ್ಮ್
ಸೊ ಇವಾಗ ನಮ್ಮ ಅಕ್ಕ ಇದಕ್ಕೆ ರೈಸ್ ಹಾಕ್ತಾ ಇದ್ದಾಳೆ. ಸೊ ಆಲ್ಮೋಸ್ಟ್ ಗೀ ರೈಸ್ ಒಂದು ಎರಡು ವಿಷಲ್ ಬಂದರೆ ಮುಗೀತು ಗೀ ರೈಸ್ ಕತೆ.
ಇಲ್ಲ, ಈ ಥರ
ನೀರೆಲ್ಲ ಹಾಕ್ಬೇಡ, ಅದು ಇದ್ರ ನೀರು.
ಇಲ್ಲ.
ಹಂಗೆ ಅಕ್ಕ ಮ್ಯಾರಿನೇಟ್ ಮಾಡಿದೆ ನೋಡಿ. ಸೊ ಇಲ್ಲಿ ಆಲ್ಮೋಸ್ಟ್ ಗೀ ರೈಸ್ ಎಲ್ಲ ರೆಡಿ ಆಯಿತು. ಇವಾಗ ಇದೊಂದಿದೆ ಮಾಡಬೇಕು, ಇವಾಗ ಮಾಡ್ತಾ ಇದ್ದಾಳೆ. ಫೈನಲ್ ಆಮೇಲೆ ತೋರಿಸ್ತೀನಿ, ಬಾಯ್. ಇವಾಗ ಇದು ಬಟರ್ ಚಿಕನ್ ಮಾಡೋಕ್ಕೆ ಮಾಡ್ತಾ ಇದ್ದಾಳೆ. ನೋಡೋಣ ಟೇಸ್ಟ್ ಹೇಗೆ ಬರುತ್ತೆ ಅಂತ ಆಮೇಲೆ ತೋರಿಸ್ತೀನಿ, ಓಕೆನಾ? ಇದೆಲ್ಲ ನಾವು ಪ್ರಾಸೆಸ್ ಮಾಡೋಕ್ಕೆ ಹೋದರೆ ನಮಗೆ ಕೈ ನೋವು ಬರ್ತದೆ ಅಷ್ಟೆ. ಇವಾಗ ಆಲ್ಮೋಸ್ಟ್ ಆಗ್ತಿದೆ. ಇವಾಗ ಅದೆಲ್ಲ ಮ್ಯಾರಿನೇಟ್ ಮಾಡಿರೋದೆಲ್ಲ ಸ್ವಲ್ಪ ಚಿಕನ್ ಹಾಕಿ ಇನ್ನು ಮಿಕ್ಕಿದೆಲ್ಲನೂ ಚೆನ್ನಾಗಿ ಫ್ರೈ ಮಾಡಿದೆ.
ಲೇ, ಕಟ್ಲೆಟ್ ನೋಡೋದು ನೋಡ್ದೆ ನೀನು?
ಕಟ್ಲೆಟಾ?
ಹ್ಞೂ, ರೆಸಿಪಿ.
ಹಾಂ, ನೋಡ್ತೀನಿ. ಸೊ ಇದು ಬಂದು ಕಟ್ಲೆಟ್ ಮಾಡೋಕ್ಕೆ ಇವಾಗ ಯೂಟ್ಯೂಬಲ್ಲಿ ಚೆಕ್ ಮಾಡಬೇಕು. Water chicken ready. ಇನ್ನು ಚಿಕನ್ ಎಲ್ಲ ಹಾಕಬೇಕು. ಇದು ಮಾಡೋಷ್ಟ್ರಾಗ ಆಯಿತು ಗೈಸ್ ಎರಡು ಅವರ್. ಸ್ನಾನ ಮಾಡ್ಕೊಂಡು ಬಂದು ತಣ್ಣೀರು ಸ್ನಾನ, because ಇವಾಗ ಶೆಕೆ ಸ್ಟಾರ್ಟ್ ಆಯ್ತಲ್ವಾ, ಸೊ ಫ್ಯಾನ್ ಹತ್ರ ಕೂತಿದ್ದೀನಿ.
ಸೊ ಇದು ಒಂದೇನು?
ನಮಗೆ ಗೊತ್ತಿಲ್ಲ ಏನು ಅಂತ. ಚಿಕನ್ ಪೆಪ್ಪರ್ ಫ್ರೈ.
ಸೊ ಇದೇನೋ ಗೊತ್ತಿಲ್ಲ, ಚಿಕನ್ ಪೆಪ್ಪರ್ ಫ್ರೈ. ಅದೇನು?
Butter
butter chicken.
ನೋಡಿ ಹೆಂಗಂತ.
ಈ ಈ ಥರದ್ನೇ ಜಾಸ್ತಿ ಮಾಡ್ರೆ ಇದೇ ಚೆನ್ನಾಗಿ ಅನಿಸ್ತದಲ್ಲಪ್ಪ. ಏನಿದು ಫ್ರೈ?
ಚಿಕನ್ ಪೆಪ್ಪರ್ ಫ್ರೈ ನೆಕ್ ನೋಡು.
ಸರಿ.
ನನಗಂತೂ ಹೊಟ್ಟೆ ಫುಲ್ ಹಶ್ವಾಗ್ತಾಯಿತ್ತು. ನಮ್ಮ ಅಕ್ಕನೇ ಗೀ ರೈಸ್, ಆಮೇಲೆ butter chicken and chicken pepper fry, so ಇದನ್ನೆಲ್ಲ ನಾನು ಪ್ರಿಪೇರ್ ಮಾಡಿದ್ಲು. ಚೆನ್ನಾಗಿ ತಿಂದೆ, ಬಾರಿಸ್ದೆ, ಸಖತ್ತಾಗಿತ್ತು. ಅದಾದಮೇಲೆ ಬಾಬಾ ಟೀ ಕೊಟ್ಟರು, ಕುಡ್ದು. ಇದಾಗಿತ್ತು ನನ್ನ ವ್ಲಾಗ್. ಬಾಯ್ ಬಾಯ್, ಮತ್ತೆ ಸಿಗೋಣ.